ಈ ಚಿತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಒಂಥರ ತಮಾಷೆ. ನೀವೆಲ್ಲ ಚಿತ್ರ ನೋಡಿದ್ದೀರಾ, ಚಿತ್ರದಲ್ಲಿ ಎಂಟರ್ಟೈನಿಂಗ್ ಆಗಿ ನಿಮ್ಮನ್ನೆಲ್ಲ ನಗಿಸಿ ಎಲ್ಲೋ ಒಂದು ಕಡೆ ಏನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಚಿತ್ರ ನೋಡೋಕೆ ಬರ್ತೀವಿ. ಏನೋ ಒಂದು ಸ್ಟ್ರೆಸ್ ಇರ್ತದೆ, ಒಂದು ಟೆನ್ಷನ್ ಇರ್ತದೆ, ಏನೋ ಈ ಒಂದೆರಡು ಅವರ್ ಕೂತ್ಕೊಂಡು ಸುಮ್ಮನೆ ಒಂದು ಟೈಮ್ ಪಾಸ್ ಮಾಡ್ಕೊಂಬರೋಣಪ್ಪ ಅಂತ. ಸೊ ಈ ಸಂದರ್ಭದಲ್ಲಿ ಈ ಚಿತ್ರ ನೋಡಿದಾಗ ನಾನು ಮುಖ್ಯವಾಗಿ ಭಟ್ರು ಈ ಕತೆ ಹೇಳಿದಾಗ ಎಂಟರ್ಟೈನ್, ಭಟ್ರು ಅಂದರೆ ಗೊತ್ತಿರೋದ ವಿಷಯ, ಒಂದು ಲವ್ ಆ್ಯಂಡ್ ಕಾಮಿಡಿ ಇದ್ದೇ ಇರುತ್ತೆ ಅಂತ. ಸೊ ಲವ್ ಅಲ್ಲಿ ಸ್ವಲ್ಪ ಕಮ್ಮಿ ಇದೆ, ಕಾಮಿಡಿ ತುಂಬ ಚೆನ್ನಾಗಿದೆ ಅನ್ನೋ ಅಂಶದಲ್ಲಿ ನಾನು ಫಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಂಡೆ, ಚೆನ್ನಾಗಿದೆ ಪಾಯಿಂಟು, ಮುಂದುವರ್ಸ್ರಿ ನೀವು ಅಂತ. ಸೊ ಆ ಒಂದು ಎಲಿಮೆಂಟ್ ಎಷ್ಟು ಸ್ಟ್ರಾಂಗ್ ಆಯಿತು ಅಂದರೆ ಅದರ ಜೊತೆಯಲ್ಲಿ ಗೊತ್ತಿಲ್ಲದೇ ಒಂದು ನೀರಿನ ಬೆಲೆ ಎಷ್ಟು ಇದೆ, ನೀರಿನ ಒಂದು ಆ ನೀರಕ್ಕೆ ನೀರು ಅಂದರೆ ನಾವು ಎಷ್ಟು ಕೇವಲವಾಗಿ ನೋಡ್ತೀವಿ ಇವತ್ತು. ಒಂದು ಅರ್ಧ ಕುಡಿತೀವಿ, ಬಿಸಾಕ್ತೀವಿ, ಇಲ್ಲ ನಾವು ಯಾವೆಲ್ಲ ಶೇವಿಂಗ್ ಮಾಡೋವಾಗ ಇಲ್ಲ ಮಕ್ಕ ತೊಳ್ಕೊಳ್ಳುವಾಗ ಟ್ಯಾಪ್ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀವಿ. ಸೊ ಇದೆಲ್ಲ ನಾವು ಮಾಡಿದ್ವಿ. ಸೊ ಇದೆಲ್ಲ ಎಷ್ಟು ಇಂಪಾರ್ಟೆಂಟು ನೀರು ಅಂದರೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ಕತೆ ಮಾಡುವಾಗ ಹೇಳ್ತಾ ಬಂದರು ಅಂದರೆ ನನಗೆ ಅದಕ್ಕೆ ತುಂಬ ಖುಷಿ ಆಯಿತು. ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಇನ್ನೊಂದು ಒಳ್ಳೆ ಮೆಸೇಜ್ ಕೊಟ್ಟಂಗೆ ಆಗುತ್ತೆ ಜನಗಳಿಗೆ ಅನ್ನೋದು ಒಂದು ತುಂಬ ಇಷ್ಟ ಆಗಿದ್ದಂಥ ಒಂದು ಅಂಶ ನನಗೆ. ಆಮೇಲೆ ಕಾಂಬಿನೇಷನ್, ಫಸ್ಟ್ ಟೈಮ್ Shivarajkumar ಅಂದರೆ ನಮ್ಮಲ್ಲಿ ಅವರೇ ಮೈಕಲ್ ಜಾಕ್ಸನ್ ನಮಗೆ. Prabhudeva ಅಂತ ಬಂದ ತಕ್ಷಣ ಯಾರು ಮಾಡ್ತಾರೆ ಈ ಇನ್ನೊಂದು ಕ್ಯಾರೆಕ್ಟರ್ ಯಾರು ಬರ್ತಾರೆ ಅಂತ ಕೇಳಿದೆ. Prabhudeva ಅಂದರು. ನಾನು ಡಂಗಂತು, ಅರೆ ಮಾತಾಡಿದ್ದೀರೇನ್ರಿ? ಅದೇ ಮಾತಾಡಿದ್ದೀನಿ ಕಣ ಅಂದರು. ಏ ಇನ್ನೂ ಒಂದು ರೇಂಜ್ಗೆ ಅನಿಸ್ತು ನನಗೆ. ಸೊ ಪ್ರಭು ಅವರು ಶಿವಣ್ಣ ಡ್ಯಾನ್ಸ್ ಆಡಿದ್ರೆ ಎಷ್ಟು ಚೆನ್ನಾಗಿರ್ಬೇಕು, ಅದಕ್ಕೆ ಸಾಂಗ್ ಹೆಂಗಿರಬೇಕು, ಅದಕ್ಕೆ ಹೆಂಗೆ ಲಿರಿಕ್ಸ್ ಬರಿಬೇಕು ಇವರು ಅನ್ನೋದನ್ನು ನಾನು ಅಲ್ಲೇ ಅವ್ರಿಗೆ ಒಂದು ಸ್ಟ್ಯಾಂಪ್ ಹಾಕ್ಬಿಟ್ಟೆ. ಚೆನ್ನಾಗಿ ಬರಿಬೇಕು ಸಾಂಗ್ಗಳು, ನೀವು ಬೇರೆ ಸಿನಿಮಾದಲ್ಲೆಲ್ಲ ಚೆನ್ನಾಗಿ ಬರೀತಾರೆ, ಬಟ್ ಈ ಚಿತ್ರಕ್ಕೆ ಎಸ್ಪೆಷಲಿ ಈ ಕಾಂಬಿನೇಷನ್ಗೆ ಸಾಂಗು ಚೆನ್ನಾಗಿ ಬರಿಬೇಕು. ಹರಿಗೆ ಹೇಳ್ದೆ, ಹರಿ ನೀನು ಇಷ್ಟು ದಿನ ಮ್ಯೂಸಿಕ್ ಮಾಡೋದೆಲ್ಲ ಚೆನ್ನಾಗಿದೆಯಮ್ಮ, ಬಟ್ ಇದೆಲ್ಲ ನಮಗೆ ಚಾಲೆಂಜ್ ಇವೆಲ್ಲ. ಅವರಿಬ್ಬರು ಕಾಂಬಿನೇಷನಲ್ಲಿ ಈ ಚಿತ್ರ ಮಾಡ್ತಾ ಇರೋದ್ರಿಂದ ಬರೀ ಸಾಂಗ್ ನೋಡೋಕ್ಕೆ ಬರ್ಬೇಕು ಜನ, ಕತೆ ಆಮೇಲೆ ನೋಡೋಣ. ಸೊ ಒಂದೊಂದು ಅಂಶನೂ ನಾವು ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ we struggled lot lot lot. ನಾನೊಬ್ಬನೇ ಅಲ್ಲ, ಭಟ್ರೊಬ್ಬರೇ ಅಲ್ಲ, ಚಿಕ್ಕ ಚಿಕ್ಕ ಈ ಚಿತ್ರದಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗ್ಬೋದು, ಕಲಾವಿದರಾಗ್ಬೋದು, ಅಷ್ಟು ಶ್ರಮ ವಹಿಸಿ ಚಿತ್ರನ ಮಾಡಿರೋಂಥ ಒಂದು ಈ ಚಿತ್ರದಲ್ಲಿ ಜವಾಬ್ದಾರಿ ಸ್ಥಾನ ಇರೋದು ಇವರಿಬ್ಬರಿಗೆ ಜಾಸ್ತಿ. ಸ್ಕ್ರೀನ್ ಮೇಲೆ shivarajkumar ಆ್ಯಂಡ್ prabhudeva ಅವರು, ಅವ್ರಿಗೆ ಅವ್ರ ಶೋಲ್ಡರ್ ಮೇಲೆ ಈ ಸಿನಿಮಾ ನಡೀತಾ ಇರುತ್ತೆ. ಸೊ ಅವರ ಜವಾಬ್ದಾರಿ ಎಷ್ಟು ಇಂಪಾರ್ಟೆಂಟು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅವರು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡಿದ್ರು ಅಂದರೆ, ಶಿವಣ್ಣನ ಬುದ್ಧಿ ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಕತೆ ಕೇಳೋವರೆಗೆ ಎಷ್ಟು, ಏ ಬಿಡಮ್ಮ ಆಯಿತು ಓಕೆ ಸರಿ ಬಿಡಮ್ಮ, ಶೂಟಿಂಗ್ ಯಾವಾಗಮ್ಮ ಇದು ಡೇಟ್ಸ್, ಹ್ಞೂ ಓಕೆ ಅಷ್ಟೇ, ನಿಮಗೆಲ್ಲ ಗೊತ್ತಿರೋ ವಿಷಯ. ಅಲ್ಲಿ ಬಂದಾಗ ಅದೇನೋ ಆ ಥರ ಅಯ್ಯೋ ಏನೋ ಇಬ್ಬರು ಕಾಂಬಿನೇಷನ್, ನಾವು ಎಷ್ಟು ಸೀರಿಯಸ್ ಆಗಿ ಭಯ ಬೀಳ್ತಿದ್ವಲ್ಲ ಇಬ್ಬರು ಡ್ಯಾನ್ಸು ಗೀನ್ಸ್ ಅಂತ, ಹಾಂ ಮೇಡಮ್ ಹಾಂ ಓಕೆ ಓಕೆ ನೋಡಿ ನೋಡಮ್ಮ ಅದು ಹಿಂಗೆ ಹೋಗ್ಬಿಡೋರು ಅವರು. ಸೊ ಇದು ಗೊತ್ತಿಲ್ಲ ನನಗೆ, ಈ ಚಿತ್ರ ಶೂಟಿಂಗ್ ನಡೆಯೋ ಸಂದರ್ಭದಲ್ಲಿ ಅಷ್ಟು ಎಂಜಾಯ್ ಮಾಡಿದ್ದೀವಿ ನಾವು. ಆ ಹೀರೋಯಿನ್ಸು ಅಷ್ಟೇ, ಎಷ್ಟು ಮುದ್ದಾಗಿ ಪಾಪ ಅವರು ಇಂಥ ಒಂದು ದೊಡ್ಡ ಸೂಪರ್ ಸ್ಟಾರ್ಗಳ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂದರೆ it's not a small thing. ಸುಮ್ಮನೆ ಹೋಗಿದೆ ನಮಸ್ಕಾರ ಒಂದು ಸೆಕೆಂಡ್ ಕೊಡೋದಕ್ಕೇ ಯೋಚನೆ ಮಾಡ್ತಾರೆ. ಜೊತೆಯಲ್ಲಿ ಪಾತ್ರ ಮಾಡಬೇಕು, ಆ ಹೆಣ್ಮಗು ಹೊಸಬಳು ಇನ್ನೂ ಚಿತ್ರರಂಗಕ್ಕೆ, ಎಷ್ಟು ಆ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ, ಅದು ಎಷ್ಟು ಅದ್ಭುತವಾಗಿ ನೀವೆಲ್ಲ ಸ್ಕ್ರೀನಲ್ಲಿ ನೋಡಿದ್ದೀರಾ.